Hi guys, ಎಲ್ಲರೂ ಹೇಗಿದ್ದೀರಿ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ ಲೆವೆನ್ ಏನಿದೆ, ಈ ಒಂದು Bigg Boss season eleven promo ಕೂಡ ಆಲ್ರೆಡಿ ರಿಲೀಸ್ ಆಗಿದೆ. ಇನ್ನೇನಿದ್ರು ಕೂಡ ಬಿಗ್ ಬಾಸ್ ಯಾವಾಗ ಓಪನ್ ಆಗುತ್ತೆ ಅಂದರೆ ಸ್ಪರ್ಧಿಗಳನ್ನ ಯಾವಾಗ ಮನೆ ಒಳಗಡೆ ಕಳಿಸ್ತಾರೆ ಅನ್ನೋದೊಂದು ಮಾತ್ರ ನಮಗೆ ಒಂದು ಅಪ್ಡೇಟ್ನ ಕೊಡಬೇಕಾಗಿದೆ. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ ಸೀಸನ್ ಲೆವೆನ್ ಶುರು ಆಗ್ತಿರೋದ್ರಿಂದ ಎಲ್ಲ ಶೋಗಳೇನಿದೋ ಅಂದರೆ ಗಿಚ್ಚಿ ಗಿಲಿ ಗಿಲಿ ಆಗಿರ್ಬೋದು, ಇಲ್ಲ ಸಾಕಷ್ಟು ಧಾರಾವಾಹಿಗಳಾಗಿರ್ಬೋದು, ಎಲ್ಲವೂ ಕೂಡ ಈಗಾಗಲೇ ಬದಲಾವಣೆ ಆಗಿದೆ. ನಂತರ ಈ ಒಂದು ಗಿಚ್ಚಿ ಗಿಲಿ ಗಿಲಿ ಶೋ ಏನಿದೆ, ಈ ಒಂದು ಗಿಚ್ಚಿ ಗಿಲಿ ಗಿಲಿ ಸೀಸನ್ ತ್ರೀ ವಿನ್ನರ್ ಯಾರು ಅಂತಲೂ ಕೂಡ ಈಗ ಆಲ್ರೆಡಿ ಲೀಕ್ ಆಗಿಬಿಟ್ಟಿದೆ. ಹೌದು ಗೈಸ್, ಆಲ್ಮೋಸ್ಟ್ ಸುಮಾರು ಜನಕ್ಕೆ ಗೊತ್ತಿರ್ಬೋದು ಈ ಒಂದು ಗಿಚ್ಚಿ ಗಿಲಿ ಗಿಲಿ ವಿನ್ನರ್ ಯಾರಾಗಿದ್ದಾರೆ ಅಂತ. ಹೌದು ಗೈಸ್, ಜಾಸ್ತಿ ನಾನು ನಿಮಗೆ ತಲೆ ತಿನ್ನೋಕೆ ಹೋಗೋದಿಲ್ಲ, ಡೈರೆಕ್ಟ್ ಈ ಒಂದು ಗಿಚ್ಚಿ ಗಿಲಿ ಗಿಲಿ ಸೀಸನ್ ತ್ರೀ ವಿನ್ ಆಗಿರೋದು ಯಾರು ಅಂತ ನಾನು ತಿಳಿಸ್ಕೊಟ್ಬಿಡ್ತೀನಿ. ಹೌದು ಗೈಸ್, ಈ ಒಂದು ಗಿಚ್ಚಿ ಗಿಲಿ ಗಿಲಿ ಸೀಸನ್ ವಿನ್ನರ್ ಬಂದು ಸೊ ಕಾರ್ತಿಕ್, ಅಂದರೆ ಹುಲಿ ಕಾರ್ತಿಕ್ ಅಂತಲೇ ಹೆಸರಾಗಿರುವಂತಹ ಕಾರ್ತಿಕ್ ಅವರು ಈ ಒಂದು ಗಿಚ್ಚಿ ಗಿಲಿ ಗಿಲಿ ಸೀಸನ್ ತ್ರೀನ ವಿನ್ನರ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇದಕ್ಕೆ ಪ್ರೂಫ್ ಕೂಡ ನೀವು ಕೇಳ್ತಾ ಇರ್ಬೋದು. ಈಗ ಆ ಒಂದು ಗೆದ್ದಿರುವಂಥ ಪ್ರೂಫ್ ಏನಿದೆ ಅದನ್ನು ನಿಮಗೀಗ ತೋರಿಸ್ತೀನಿ. ಹೌದು ಗೈಸ್, ನೀವು ನೋಡ್ತಿರುವಂತಹ ಈ ಒಂದು ಫೋಟೋ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಿದೆ. ಅಂದರೆ ಈ ಒಂದು ಸೀಸನ್ ತ್ರೀ ಏನಿದೆ ಗಿಚ್ಚಿ ಗಿಲಿ ಗಿಲಿ ಸೀಸನ್ ತ್ರೀನ ಹುಲಿ ಕಾರ್ತಿಕ್ ಅವರು ಗೆದ್ದಿದ್ದಾರೆ ಅಂತ ಎಲ್ಲರಿಗೂ ಕೂಡ ಲೀಕ್ ಆಗಿ ಎಲ್ಲರಿಗೂ ಕೂಡ ಆಲ್ರೆಡಿ ಗೊತ್ತಾಗಿದೆ ಅಂತಲೇ ಹೇಳ್ಬೋದು. ಇದು ಈ ಒಂದು ವಿಡಿಯೋ ಆಗಿದೆ ಗೈಸ್. ಬಿಗ್ ಬಾಸ್ ಏನೇ ಒಂದು ಅಪ್ಡೇಟ್ ಇದ್ರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಪಾಸಿಟಿವ್ ಆರ್ ನೆಗೆಟಿವ್ ಯಾವ್ದಾದ್ರು ಒಂದು ಕಮೆಂಟ್ ಮಾಡಿ ಗೈಸ್.